Hello everyone, welcome back to my new vlog. ಇವತ್ತು ಬೆಳಗ್ಗೆನೇ ಮನ್ಮಿತ್ಗೆ ನಾಷ್ಟ ಮಾಡಿ ಬೇಗ ಕಳಿಸ್ಬಿಟ್ಟೆ. ಒಂದು ಸ್ವಲ್ಪ ಸಿಟಿಗೆ ಹೋಗೋದಿತ್ತು, ಅದಕ್ಕೆ ಮಧ್ಯಾಹ್ನಕ್ಕೆ ಮನುಗೆ ಲಂಚ್ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಪ್ರಿಪೇರ್ ಮಾಡ್ತಾಯಿದ್ದೆ. ಇವತ್ತು ನಾನು ನೋಡಿ ಹಸಿ togarikalu sambar ನಮ್ಮ ಮನೇಲಿ ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದೀನಿ. ಒಂದು ಸ್ವಲ್ಪ ತೊಗರಿ ಕಾಳನ್ನ ತೊಗೊಂಡು ಅದನ್ನು ವಾಶ್ ಮಾಡಿ ಅದಕ್ಕೊಂದು ಸ್ವಲ್ಪ ಒಂದು ಟೊಮೊಟೊ, ಕರ್ಬೇವಿನ ಸೊಪ್ಪು, ಸ್ವಲ್ಪ ಉಪ್ಪನ್ನು ಹಾಕಿ ಒಂದು ವಿಶಿಲ್ ಕೂಗೋಕ್ಕೆ ಇಟ್ಟೆ. ಅದಾದಮೇಲೆ ಒಂದು ಮಿಕ್ಸಿ ಜಾರ್ಗೆ 2 ಟೊಮೊಟೊ, 2 ಈರುಳ್ಳಿನ ಹಾಕ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡು ಫಸ್ಟು ಗ್ರೈಂಡ್ ಮಾಡ್ಕೊಬೇಕು. ಈ ರೀತಿ ಆಗುತ್ತೆ. ಅದಾದಮೇಲೆ 1 ಸ್ಪೂನ್ ಬೇಳೆ ಸಾಂಬಾರು ಪುಡಿ, 1 ಸ್ಪೂನ್ ಮಟನ್ ಸಾಂಬಾರು ಪುಡಿ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ನಾವು ಒಂದೊಂದು ಸಲ ಗ್ರೈಂಡ್ ಮಾಡಬೇಕು ನುಣ್ಣಗೆ. ಈ ರೀತಿ ಆಗುತ್ತೆ. ಅದಾದಮೇಲೆ ನಾವು ಏನು ಕೂಗಿಸ್ಕೊಂಡಿರ್ತೀವಿ ನೋಡಿ, togarikalu ಇಷ್ಟು ಹದದಲ್ಲಿ ಹಿಂಗೆ ಬೆಂದಿರುತ್ತೆ. ನೆಕ್ಸ್ಟು ಒಂದು ಕಡಾಯಿ ಇಟ್ಬಿಟ್ಟು ಆ ಕಡಾಯಿಗೆ 2 ಸ್ಪೂನಷ್ಟು ಆಯಿಲ್ ಹಾಕಿ, ಅದಕ್ಕಾದ ನಂತರ ಒಂದು ಸ್ವಲ್ಪ ಸಾಸಿವೆ ಸಿಡಿಬೇಕು, 2 ಇಲ್ಲ 3 ಒಣಮೆಣ್ಸಿಕಾಯಿ ಹಾಕ್ಬಿಟ್ಟು ಒಂದೇ ಒಂಚೂರು 2 ಈರುಳ್ಳಿ, ಅಲ್ಲೇ ಈರುಳ್ಳಿ ಕಟ್ ಮಾಡ್ಕೊಂಡಿರ್ತೀವಲ್ಲ ಅದನ್ನೇ ಒಂದು ಸ್ವಲ್ಪ ಇಟ್ಬಿಟ್ಟು ಒಂದೆರಡು ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊಬೇಕು. ಒಂದು ಸ್ವಲ್ಪ ನೋಡಿ, ಒಂದು ಸ್ವಲ್ಪ ಫ್ರೈ ಅದಾದಮೇಲೆ ನಾವು ಏನು ಆಡಿಸ್ಕೊಂಡಿರ್ತೀವಿ ಟೊಮೊಟೊ, ಈರುಳ್ಳಿ, ಹುಳಿ, ಖಾರ, ಇದನ್ನು ಇಷ್ಟನ್ನು ಈ ಆಯಿಲ್ಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡಬೇಕು ನಾವು. ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೋಡಿ ಒಂದು ಸ್ವಲ್ಪ ಕುದೀತಾ ಇರುತ್ತೆ, ಒಂದು ಸ್ವಲ್ಪ ಹಸಿ ವಾಸನೆ ಹೋಗಲಿ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡಬೇಕು. ನೆಕ್ಸ್ಟು ಅದಾದಮೇಲೆ ಇದಕ್ಕೆ ಒಂದು ಸ್ವಲ್ಪ ನಮಗೆ ಎಷ್ಟು ನೀರು ತಡೆಯುತ್ತೆ ಅಷ್ಟನ್ನು ವಾಟರ್ನ ನಾವು ಆ್ಯಡ್ ಮಾಡಬೇಕು. ಆ್ಯಡ್ ಮಾಡಿಬಿಟ್ಟು ಒಂದು ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ನೋಡಿ ಹಿಂಗೆ ಆಡಿಸ್ತಾ ಇರ್ಬೇಕು ಕೈನ, ಒಂದು ಸ್ವಲ್ಪ ಕಾಯೆಲ್ಲ ಹಾಕಿರ್ತೀವಿ ಅಲ್ವಾ. ನೆಕ್ಸ್ಟ್ ಇದು ಇಷ್ಟು ಕುದೀತಾ ಇದ್ದಂಗೆ ನಾವೇನು ಕೂಗಿಸ್ಕೊಂಡಿರ್ತೀವಿ ಕಾಳನ್ನ ಅದನ್ನು ಇದ್ರೊಳಗಡೆ ಹಾಕ್ಕೊಬೇಕು. ಈಗ ಆಲ್ರೆಡಿ ಕಾಳು ಬೆಂದಿರುತ್ತೆ, ಉಪ್ಪು ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ಹಿಡಿದಿರುತ್ತೆ ಅಲ್ವಾ. ಈ ಖಾರ ಮಸಾಲೆ ಅದಕ್ಕೆ ಹಿಡಿಬೇಕು. ಅಲ್ಲಿ ತನಕ ನೋಡಿ ಇಷ್ಟು ತೆಳುವಾಗಿ ಒಂದು ಸ್ವಲ್ಪ ನೀರನ್ನ ತೊಗೊಬೇಕು. ಒಂದು ಬೇಯ್ತಾ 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 ಅದು ಗಟ್ಟಿಯಾಗುತ್ತೆ. ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಉಪ್ಪನ್ನ ಆ್ಯಡ್ ಮಾಡಬೇಕು. ಸಾಂಬಾರು ಮಾತ್ರ ಸೂಪರಾಗಿರುತ್ತೆ, ಬಿಸಿ ಅನ್ನೋಕ್ಕೆ ಮಾತ್ರ ಸಕ್ಕತ್ತಾಗಿರುತ್ತೆ. ನೆಕ್ಸ್ಟು ಕುದೀಲಿ ನೋಡಿ, ಇಷ್ಟು ಕುದೀತಿದೆ. ಅದಕ್ಕೆ ಆಲೂಗೆಡ್ಡೆ ಬದನೆಕಾಯಿ ಇದ್ದವ್ರು ಹಾಕೊಬೋದು, ಬದನೆಕಾಯಿ ಇರಲಿಲ್ಲ, ಅದಕ್ಕೆ ಆಲೂಗೆಡ್ಡೆ ಹಾಕಿದ್ದೀನಿ. ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟರೆ ಚೆನ್ನಾಗುತ್ತೆ. ತುಂಬ ಇನ್ನೊಂದು ಸ್ವಲ್ಪ ತೆಳು ಇಷ್ಟಪಡೋರು ಇಷ್ಟಿದ್ರೆ ಓಕೆನೆ, ಇಲ್ಲ ಅಂದರೆ ಇನ್ನೊಂದು ಸ್ವಲ್ಪ ಗಟ್ಟಿ ಬೇಕು ಅಂದವರು ಇನ್ನೊಂದು ಸ್ವಲ್ಪ ಚೆನ್ನಾಗಿ ಕುದೀಲಿಕ್ಕೆ ಬಿಟ್ಟರೆ ಅದು ಇನ್ನೊಂದು ಸ್ವಲ್ಪ ಗಟ್ಟಿಯಾಗುತ್ತೆ. ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಇದಾದಮೇಲೆ ನನ್ನ ಮಮ್ಮಿಯ ಫೋನ್ ಮಾಡಿಬಿಟ್ಟು ಬಾ ಸಿಟಿ ಹೋಗೋಣ ಅಂದ್ಲು. ಸರಿ ಅಂತ ಅಂದ್ಬಿಟ್ಟು ಕುಂಬಾರಕೊಪ್ಪಲಲ್ಲಿ ನಾವು ಹೇಳಿದ್ವಲ್ಲ ಫೋಟೋಶೂಟ್ ಮಾಡಿಸಿದ್ದು ಅಂತ, ಅಲ್ಲಿ ಫೋಟೋಸ್ ಹಾಕಿಸ್ಕೊಳ್ಳೋಕ್ಕೆ ಅಂತ ಹೋದಾಗ ನನ್ನ ಎದುರುಗಡೆನೇ ನನ್ನ ಫ್ರೆಂಡ್ ಮನೆ, ಅಲ್ಲಿ ಹೋಗಿ ಕೂತ್ಕೋತೀನಿ. ಅಲ್ಲಿ ನೋಡಿ ಒಂದು ಕೋಳಿ ಮರಿ ಹೂನ ಕಿತ್ತು ಕಿತ್ತು ತಿಂತೈತೆ. ನಾನು ಫಸ್ಟ್ ಟೈಮ್ ನೋಡಿದ್ದು ಕೋಳಿ ಆಲ್ಮೋಸ್ಟ್ ಅಲ್ಲಿ ಈಚೆ ಆಹಾರ ಎಲ್ಲ ತಿನ್ನುತ್ತೆ ಅಂತ ಗೊತ್ತಿತ್ತು, ಆದರೆ ಹೂನು ತಿನ್ನುತ್ತೆ ಅಂತ ನೋಡಿದ್ದು ಇವ್ರ ಮನೇಲೇ ಫಸ್ಟ್ ಟೈಮ್. ಇದು ನನ್ನ ಫ್ರೆಂಡ್ ಮನೆ, ಕ್ಲೋಸ್ ಫ್ರೆಂಡ್ ನಯನ ಅಂತ, ಡಿಗ್ರಿಲಿ ಜೊತೇಲಿ ಓದಿದ್ದು ನಾನು ಅವಳು. ಇವಳು ಬೇಗ ಮದುವೆ ಆಗಿಬಿಟ್ಲು. ಬಾರೆ ಫೋಟೋಗೆ ಅಂದರೆ ಇಲ್ಲಪ್ಪ ಇಲ್ಲ ನಾನು ಬರಲ್ಲ, ವಿಡಿಯೋ ತೆಗಿತೀನಿ, ವಿಡಿಯೋ ಮಾಡ್ಕೋತೀನಿ ಬಾರೆ, ಇವಳು ನನ್ನ ಫ್ರೆಂಡ್ ಅಂತ ಪರಿಚಯ ಮಾಡ್ಕೊಡ್ತೀನಿ ಬಾರೆ ಅಂತಂದರೆ, ಏ ಇಲ್ಲ ಇಲ್ಲ ಇನ್ನೊಂದು ಸಲ ಬಂದಾಗ ಮಾಡ್ಕೊಳ್ಳುವೆ ಬಿಡು ಅಂತ ಅಂದ್ಬಿಟ್ಟು ತುಂಬ ನಾಚ್ಕೋತಾ ಇದ್ಲು. ಸರಿ ಆಯಿತು ಅಂತ ಅಂದ್ಬಿಟ್ಟು ನೋಡಿ ಇವಳೇ ನನ್ನ ಫ್ರೆಂಡ್. ಸರಿ ಆಯಿತು ಅಂದ್ಬಿಟ್ಟು ಅಲ್ಲಿಂದ ಹೊರಟೆ. ಸಿಟಿಗೆ ಹೋಗಬೇಕಿತ್ತು, ನನ್ನ ತಂಗಿ ಮಕ್ಕಳಿಗೆ ಬರ್ತಡೇ ಇದೆ, ಪರ್ಚೇಸ್ ಮಾಡಬೇಕಿತ್ತು. ಅದಕ್ಕೆ ಅರಸು ರೋಡ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಹೋದು.
ಈಗ ತೋರಿಸ್ತೀನಿ.
ಹ್ಮ್.
ಇದು ನೋಡಿ, ಇದು ತುಂಬಾ ಚೆನ್ನಾಗಿದೆ. ನೋಡಿ, ಚೆನ್ನಾಗಿದೆ.
ಚೆನ್ನಾಗಿದೆ ಇದೆ.
ಮನೆ.
ಹ್ಮ್.
ಮಕ್ಳಿಗೆ, ಅದು ಹೆಣ್ಮಕ್ಳಿಗೆ ಬಟ್ಟೆ ಅಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ಲ. ಎಷ್ಟು ಬೇಗ ಸೆಲೆಕ್ಟ್ ಆಯಿತು ಗೊತ್ತಾ, ನಂಗೆ ತುಂಬಾ ಇಷ್ಟ ಆಯಿತು ಇದು, ಅದಕ್ಕೆ ಬೇಗ ಸೆಲೆಕ್ಟ್ ಮಾಡ್ದು. ಇದು ಅರಸು ರೋಡಲ್ಲಿ ವಾವ್ ಡೆಕೋರ್ ಅಂತ ಕಿಡ್ಸ್ ವೇರೆ ತುಂಬ ಚೆನ್ನಾಗಿದೆ. ಎಷ್ಟು ಬೇಗ ಸೆಲೆಕ್ಟ್ ಮಾಡ್ತೀವಿ ಅಂತ ಅಂದ್ಕೊಂಡಿರಲಿಲ್ಲ, ತುಂಬ ಕಲೆಕ್ಷನ್ ಚೆನ್ನಾಗಿತ್ತು, ನೋಡಿದ ತಕ್ಷಣ ತುಂಬ ಇಷ್ಟ ಆಯಿತು. ಅದಾದಮೇಲೆ ಲೇಟ್ ಆಗಿಬಿಟ್ಟಿತ್ತು, ಬಾ ಅಲ್ಲಿ ಇಲ್ಲೇ ಲಂಚ್ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಅಲ್ಲೇ ಅರಸು ರೋಡಲ್ಲೇ ಒಂದು ಹೋಟೆಲ್ ಇದೆ, ಅಲ್ಲಿ ತುಂಬ ಚೆನ್ನಾಗಿರುತ್ತೆ. ಅಲ್ಲಿ ಹೋದಾಗೆಲ್ಲ ಸಿಟಿಗೆ ಆಲ್ಮೋಸ್ಟ್ ಅಲ್ಲಿ ನಾವು ಪರ್ಚೇಸಿಂಗ್ ಅರಸು ರೋಡಿಗೆ ಹೋದಾಗೆಲ್ಲ ಆ ಹೋಟೆಲ್ಗೆ ಹೋಗಿ ಲಂಚ್ ಮುಗಿಸ್ಕೋತೀವಿ. ಬಟರ್ ರೋಟಿ ಮತ್ತು ಕಡಾಯಿ ಪನ್ನೀರು ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಅವಳು ಇಬ್ಬರೂ ಅದೇ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಇಬ್ಬರೂ ಆರ್ಡರ್ ಮಾಡ್ಕೊಂಡು ತೊಗೊಂಡು, ಅದಾದಮೇಲೆ ನೆಕ್ಸ್ಟು ಒಂದು ರೈಸ್ ಏನಾದರೂ ಐಟಮ್ ಹೇಳೋಣ ಅಂತ ಅಂದ್ಬಿಟ್ಟು ವೆಜ್ ಫ್ರೈಡ್ ರೈಸ್ ಅಂತ ಹೇಳ್ಬಿಟ್ಟು ಬೇಗ ಬೇಗ ತಿನ್ಕೊಳ್ಳೋಣ, ಡಿಲೇ ಆಗುತ್ತೆ, ಇನ್ನೂ ನಾವು ಪರ್ಚೇಸಿಂಗ್ ತುಂಬ ಇತ್ತು. ಪಾಪುಗಾಯಿತು, ಆಮೇಲೆ ನೆಕ್ಸ್ಟು ರಮ್ಮಿಂಗ್ ಮಾಡಬೇಕಿತ್ತು, ಅದಕ್ಕೆ ಬೇಗ ತಿನ್ಕೊಳ್ಳೋಣ ಅಂದ್ಬಿಟ್ಟು ಇಬ್ಬರು ಲಂಚ್ ಮುಗಿಸ್ಕೊತಾ ಇದ್ದೋ. ಅವತ್ತು ಹೆವಿ ಬಿಸಿಲಿತ್ತು ಗೊತ್ತಾ, ತುಂಬ ಬಾಯಾರಿಕೆ ಆಯ್ತಾಯಿತ್ತು. ಎಳ್ನೀರು ಕುಡಿಯೋಣ ತಂಪು ಆಗುತ್ತೆ ಅಂತ ಅಂದ್ಬಿಟ್ಟು ನಾನು ನನ್ನ ತಂಗಿ ಎಳ್ನೀರು ಕುಡ್ಕೊಂಡು ಸ್ಯಾರಿ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಕರ್ನಾಟಕಕ್ಕೆ ಬರ್ತೀವಿ. ಕರ್ನಾಟಕದಲ್ಲಿ ನಾವು ಒಂದು ಸ್ವಲ್ಪ ಫ್ಯಾನ್ಸಿಲಿ ನೋಡೋಣ ಅಂತ ನೋಡ್ದೋ, ಆದರೆ ಫ್ಯಾನ್ಸಿಲಿ ನಮಗೆ ಸಿಗಲಿಲ್ಲ. ಅದಕ್ಕೆ ಸಿಲ್ಕ್ ಸ್ಯಾರೀಲಿ ನೋಡೋಣ ಅಂತ ಅಂದ್ಬಿಟ್ಟು ಬಂದು, ಯಾಕೋ ರಮ್ಮಿಂಗೆ ಇಷ್ಟನೇ ಆಗಲಿಲ್ಲ. ಸರಿ ನಡಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ಎಲ್ಲಿ ಹೋಗೋಣ, ಎಲ್ಲಿ ಸಿಗುತ್ತೆ, ರಶ್ಮಿಗೆ ಹೋಗೋಣ ಅಂತ ಅಂದ್ಕೊಂಡು ಅದ್ರ ಮುಂಚೆನೇ ಸುಮಂಗಲಿ ಸಿಗುತ್ತೆ, ಬಾ ನಡಿ ಸುಮಂಗಲಿಲಿ ನೋಡೋಣ ಅಂತ ಅಂದ್ಬಿಟ್ಟು ಸುಮಂಗಲಿಗೆ ಹೋದೋ. ಡಿಫ್ರೆಂಟಾಗಿ ಚೆನ್ನಾಗಿ ಲೇಸ್ ಇರೋದು ಚೆನ್ನಾಗಿತ್ತು, ಇದು ತುಂಬ ಖುಷಿ ಆಯಿತು ನೋಡಿ. ಏ ರಮ್ಯಾ ತಗೊಳ್ಳಿ ಚೆನ್ನಾಗಿದೆ ಈ ಥರನೂ ಸುಮ್ಮನೆ ತಗೋ ಅಂತ ಅಂದ್ಬಿಟ್ಟು ಹೇಳ್ತಾಯಿದ್ದು. ಇಲ್ಲಿ ಮಿರರ್ ಹತ್ರ ಅಂಕಲ್ ನಿಂತ್ಕೊಂಡ್ಬಿಟ್ಟಿದ್ರು, ಸೈಡ್ ಬಿಡಿ ಅಂದರೆ ಆ ಕಡೆ ತಿರ್ಕೊಂಬಿಟ್ಟಿದ್ರು, ಒಂದು ಸ್ವಲ್ಪ ಸೈಡ್ ಬಿಡಿ ಅಂದ್ಬಿಟ್ಟು ಬಿಟ್ಬಿಟ್ಟು ಅಲ್ಲಿ ಮಿರರಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು ನೋಡ್ತಾಯಿದ್ದೆ. ಚೆನ್ನಾಗಿ ಇಷ್ಟ ಆಯಿತು ನನಗೆ, ಡಿಫ್ರೆಂಟಾಗಿತ್ತು. ಅದಕ್ಕೆ ತಗೊಳ್ಳೆ ಅಂತ ಅಂದ್ಬಿಟ್ಟು ಅವಳು ಒಂದು ತಗೊಂಡು ನೋಡು, ಇದು ಚೆನ್ನಾಗಿ ಕಾಣುತ್ತಾ ಇದು ಚೆನ್ನಾಗಿ ಕಾಣುತ್ತಾ ಅಂತ ಅಂದ್ಬಿಟ್ಟು ಹೇಳ್ತಾ ಇದ್ದೆ. ಮಿರರಲ್ಲೂ ನೋಡ್ತಾ ಇದ್ದೆ, ನಿನಗಿಷ್ಟ ಇವೆರಡರಲ್ಲಿ ಯಾವ್ದು ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನೇ ತಗೊಟ್ಟೆ ಅವಳಿಗೆ. ನಿಮಗೆಲ್ಲ ತೋರಿಸ್ತೀನಿ ಬಾಕ್ಸ್, ಮನೆಗೆ ಹೋಗಿ ಮಕ್ಳಿಗೆ ಏನು ತೊಗೊಂಡೆ, ಅವಳು ಏನು ತೊಗೊಂಡ್ಲು ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋ ಅಪ್ಡೇಟ್ ಮಾಡ್ತೀನಿ ಏನೇನು ತೊಗೊಂಡೆ ಅಂತ. ಅದಾದಮೇಲೆ ನಾನು ಹೇಳಿಲ್ವ ತುಂಬ ಬಾಯಾರಿಕೆ ಆಯಿತು. ಅಲ್ಲಿ ಬಾಂಬೆ ಟಿಫಾನಿಸ್ ಇತ್ತು, ಅಲ್ಲಿ ಕೋಲ್ಡುದು ಬಾದಾಮ್ ಮಿಲ್ಕ್ ಸಖತ್ತಾಗಿರುತ್ತೆ ಅಂದ್ಬಿಟ್ಟು ಅಲ್ಲಿ ಅದನ್ನು ಇಬ್ಬರು ತೊಗೊಂಡು ನೆಕ್ಸ್ಟ್ ಅಲ್ಲೇ ರಾಘವೇಂದ್ರ ಗಾರ್ಮೆಂಟ್ಸ್ ಇತ್ತು. ರಮ್ಯಾ ಇನ್ನೊಂದೆರಡು ಜೊತೆ ತೊಗೊಂಬಿಡೋಣ, ಅದನ್ನು ಬರ್ತಡೇಗೆ ಹಾಕಿದ್ರೆ ಅದು ನಾಳೆಗೆ ಸ್ಕೂಲ್ಗೆ ಹಾಕೋಕ್ಕೆ ಅಲ್ಲೆಲ್ಲ ಚಾಕ್ಲೇಟ್ ಕೊಡೋಕೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಆಗ ರಾಘವೇಂದ್ರ ಗಾರ್ಮೆಂಟ್ಸು ಪಕ್ಕದಲ್ಲೇ ಇತ್ತು, ಬಂದೆಲ್ಲ ಚೆನ್ನಾಗಿ ತೋರಿಸಿದ್ರು. ಅಲ್ಲೂ ಎಲ್ಲ ಪರ್ಚೇಸ್ ಮಾಡ್ದು ಮಕ್ಳಿಗೆ. ರಮ್ಯಾ ಬೇಗ ಮಾಡು, ಡಿಲೇ ಆಗ್ತಾಯಿತ್ತು. ಎಷ್ಟೊಂದು ನೋಡಿದ್ರೆ ನಾವು ಹೋಗ್ಬಿಟ್ಟು ಬಂದ್ಬಿಡ್ತೀವಿ ಅಂತೀವಿ, ಆದರೆ ಸಿಟಿಗೆ ಹೋದರೆ ಗೊತ್ತಾಗುತ್ತೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಏಕೆಂದರೆ ಸಂಜೆ ಈವ್ನಿಂಗ್ birthday ಪಾರ್ಟಿ ಬೇರೆ ಇತ್ತು ಮನು ಫ್ರೆಂಡು, ಅದಕ್ಕೆ ಲೇ ಬೇಗ ಪರ್ಚೇಸ್ ಮಾಡು, ಇಲ್ಲೇ ಟಯರ್ಡ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಪರ್ಚೇಸ್ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಅವಳನ್ನ ಅಮ್ಮನ ಮನೆಗೆ ಡ್ರಾಪ್ ಮಾಡಿಬಿಟ್ಟು ಆಮೇಲೆ ಮನೆಗೆ ಬಂದು ರೆಡಿಯಾಗಿ ರೆಸ್ಟೋರೆಂಟಿಗೆ ಬಂದು ಪಾರ್ಟಿನ ಎಂಜಾಯ್ ಮಾಡಿದ್ರು. ತುಂಬ ಚೆನ್ನಾಗಿತ್ತು ಪಾರ್ಟಿ, ಎಷ್ಟು ಸಖತ್ತಾಗಿತ್ತು ಗೊತ್ತಾ. ಜೊತೆ ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗಲಿಲ್ಲ. ನಾವೆಲ್ಲ ಫ್ಯಾಮಿಲಿ ಒಟ್ಟಿಗೆ ಕೂತಿದ್ದೋ, ಬಾಯ್ಸ್ ಎಲ್ಲ ಬೇರೆ ಕೌಂಟರಲ್ಲಿ ಕೂತಿದ್ರು, ಮನು ಎಲ್ಲ. ಎಲ್ಲರೂ ಕೇಕ್ ಕಟ್ಟಿಂಗ್ ಮಾಡೋಣ ಅಂದ್ಬಿಟ್ಟು ಅಲ್ಲೇ ಎಲ್ಲ ತುಂಬ ಚೆನ್ನಾಗಿ ಕೇಕ್ ಕಟ್ಟಿಂಗ್ ಎಲ್ಲ ಮಾಡಿದ್ರು. ತುಂಬ ಸಖತ್ತಾಗಿತ್ತು. ಮಕ್ಕಳು ಎಷ್ಟು ಖುಷಿಪಟ್ಟರು ಗೊತ್ತಾ, ಮಕ್ಳಿಗೋಸ್ಕರ ಅಲ್ವಾ ಎಲ್ಲ ಮಾಡೋದು. ತುಂಬಾ ಎಂಜಾಯ್ ಮಾಡಿದ್ರು ಮಕ್ಕಳು.
Happy birthday. ಕೈ ತಪ್ಪಲೆ ಬಿಡಿಲಿ. ಹಾ, ಮಗನ ಇಟ್ಕೋ. ಕಟ್ ಮಾಡಿ.
ಕೇಕ್ ಮೇಲ್ ಕಣ್ಣು ಅವರು ಚೆರಿ ಅಲ್ಲಿ ನಿನ್ ಮಗಳು ನೋಡೆ
ತೆಗೀಗ. ಇಬ್ರು ಸೇರ್ಸ್ ತಿನ್ಸಿ ಕೈಯಲ್ಲಿ.
ಊರಿಗೆ ಮುಂಚೆ ಇದ್ರೆ.
ಏ, ಇಬ್ರು ಕೈ ಹಿಡ್ಕೊಳ್ಳಿ. ಸುಮ್ನೆ ಕೈ ಹಿಡ್ಕಯ್ಯ.
ಆಮೇಲೆ ನಾನು ಮನು ಆ ಪಾಪಕ್ಕೆ ತಿನ್ನಿಸ್ಬಿಟ್ಟು ಊಟ ಎಲ್ಲ ಸಖತ್ತಾಗಿತ್ತು. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಇವತ್ತು ಮಾತ್ರ ಸೂಪರಾಗಿತ್ತು. ಚೆನ್ನಾಗಿ ತಿಂದು birthday ಪಾರ್ಟಿ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್ ಬಾಯ್.